ಕೋವಿಡ್ ಹತ್ತೊಂಬತ್ತು ಲಸಿಕೆ ನೀಡಲು ಅಗತ್ಯ ಸಿದ್ಧತೆ ಮಾಡಿಕೊಳ್ಳುವಂತೆ ಸರ್ಕಾರ ಸೂಚಿಸಿರುವ ಹಿನ್ನೆಲೆಯಲ್ಲಿ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಲಸಿಕೆ ಸಂಗ್ರಹ ಹಾಗೂ ಸಾಗಣೆಗೆ ವಿವಿಧ ಸೌಲಭ್ಯ ಕೈಗೊಳ್ಳಲಾಗಿದೆ. ಜಿಲ್ಲಾಸ್ಪತ್ರೆ ಅಧಿಕಾರಿಗಳು ಲಸಿಕೆ ಸಂಗ್ರಹಣೆಗೆ ನೂತನ ಕಟ್ಟಡದ ಜೊತೆಗೆ ಶೀತಲೀಕರಣ ಯಂತ್ರವನ್ನು ಸಿದ್ಧ ಮಾಡಿಕೊಂಡಿದ್ದಾರೆ. ಡಿಡಿ ನ್ಯೂಸ್ನೊಂದಿಗೆ ಜಿಲ್ಲಾ ಆರೋಗ್ಯ ಸಂಯೋಜನಾಧಿಕಾರಿ ಡಾ ಅನಿಲ್ ಕುಮಾರ್, ವ್ಯಾಕ್ಸಿನ್ ಸಂಗ್ರಹಣೆಗೆ ಈಗಾಗಲೇ ನಾಲ್ಕುನೂರು ಲೀಟರ್ ಹಾಗೂ ಮುನ್ನೂರು ಲೀಟರ್ಗಳ ವ್ಯಾಕ್ಸಿನ್ ಶೀತಲೀಕರಣ ಯಂತ್ರಗಳು ಸಿದ್ಧವಾಗಿವೆ.
ಲೀಟರ್ದು ಎರಡೆರಡು I L R ಇದಾವೆ. ಸೊ ಇದರಲ್ಲಿ ಫಿಲ್ ವ್ಯಾಕ್ಸಿನೇಷನ್ ವ್ಯಾಕ್ಸಿನ್ಸ್ ಎಲ್ಲ ನಾವು ಸ್ಟೋರ್ ಮಾಡಿದ್ವಿ.
ಅಲ್ಲದೆ ಹೊಸದಾಗಿ ಚಿಕ್ಕ ಗಾತ್ರದ ಐವತ್ತು ಹಾಗೂ ದೊಡ್ಡ ಗಾತ್ರದ ಐದು ಯಂತ್ರಗಳನ್ನು ಖರೀದಿಸಲಾಗಿದೆ.
ಅದಲ್ಲದೆ ನಮಗೆ ಹೊಸ ಡಿಸ್ಟ್ರಿಕ್ಟ್ ವ್ಯಾಕ್ಸಿನ್ ಅಂತ ಬಿಲ್ಡಿಂಗು ಹೊಸದಾಗಿ ಆಗಿದೆ.
ಮೊದಲಿಗೆ ಆರೋಗ್ಯ ಕಾರ್ಯಕರ್ತರಿಗೆ ಲಸಿಕೆ ನೀಡಲು ಆದ್ಯತೆ ನೀಡಲಿದ್ದು, ಮಾರ್ಗಸೂಚಿಯಂತೆ ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಅದ್ರ ಜೊತೆಗೂ ನಮಗೆ ಸ್ಟೇಟಿಂದನೂ ಸುಮಾರು ಒಂದು ಐವತ್ತು I L R ಮತ್ತು ಸ್ಮಾಲ್ ಮತ್ತೊಂದು ಐದು ಲಾರ್ಜ್ I L hours ನಮಗೆ ಸಪ್ಲೈ ಮಾಡ್ತವೆ ಮಾಡ್ತಿದ್ದಾರೆ. ಸೊ ಇದರಿಂದ ಏನಾಗುತ್ತೆ, ನಮಗೆ ಆದಷ್ಟು ವ್ಯಾಕ್ಸಿನ್ ನಮಗೆ ಏನು ಫಸ್ಟ್ ಫೇಸ್ ಆಫ್ ವ್ಯಾಕ್ಸಿನೇಷನ್ ನಾವೇನು ಹೆಲ್ತ್ ಕೇರ್ ವರ್ಕರ್ಸ್ ಕೊಡ್ತೀವಿ, ಅದಕ್ಕೆ ನಾವು ಈಗ ರೆಡಿ ಆಗಿದ್ದೀವಿ. ಸೊ ಒನ್ಸ್ ಆ ವ್ಯಾಕ್ಸಿನ್ಸ್ ನಮಗೆ ಬಂದಮೇಲೆ ನಾವು ಅಕಾರ್ಡಿಂಗ್ ಟು the guidelines ಏನು ನಮಗೆ ಸ್ಟೇಟಿಂದ ಬರುತ್ತೆ, ಆ ಗೈಡ್ಲೈನ್ಸ್ ಪ್ರಕಾರ ನಾವೇನಂದ್ರೆ ವ್ಯಾಕ್ಸಿನ್ ಡಿಸ್ಟ್ರಿಬ್ಯೂಷನ್ ನಾವು ಈಗ ಸಿದ್ಧ ಸಿದ್ಧ ಸಿದ್ಧರಾಗಿದ್ದೀವಿ.